ಆ ಆ ಎರಡು ಘಟನೆ ಸಮಾಜ ಸೇವಕ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜನಪ್ಪ ಅವರ ನಲವತ್ತೆಂಟನೇ ಹುಟ್ಟುಹಬ್ಬವನ್ನು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿ ಆಶಾಕಿರಣ ಅಂದ ಮಕ್ಕಳ ಶಾಲೆಯಲ್ಲಿ ಕೇಕ್ ಕತ್ತರಿಸಿ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಸಮವಸ್ತ್ರ ವಿತರಣೆ ಮಾಡಿ ಅರ್ಥಪೂರ್ಣವಾಗಿ ಹುಟ್ಟು ಹಬ್ಬವನ್ನು ಆಚರಿಸಿದ ಅಭಿಮಾನಿಗಳು ಶಿಲಟ್ಟ ತಾಲೂಕಿನ ಆನೂರು ಗ್ರಾಮದಲ್ಲಿ ಜನಿಸಿ ಸಮಾಜ ಸೇವೆಯ ಪದದಲ್ಲಿ ಜನಮನ ಗೆದ್ದಿರುವ ಪುಟ್ಟು ಆಂಜನಪ್ಪ ಅವರು ಇಂದಿನ ದಿನದಲ್ಲಿ ಶಿಡ್ಲಘಟ್ಟ ಕ್ಷೇತ್ರದ ಜನತೆಗೆ ಹತ್ತಿರವಾಗಿರುವ ಜನಪ್ರಿಯ ಮುಖಂಡರಾಗಿ ಗುರುತಿಸಿಕೊಂಡಿದ್ದಾರೆ ಪುಟ್ಟು ಆಂಜನಪ್ಪ ಅವರು ಆನೂರಿನ ಗೋಪಾಲಪ್ಪ ಮತ್ತು ಜಯಮ್ಮ ದಂಪತಿಗಳ ಪುತ್ರ ಮೂವರು ಗಂಡು ಮಕ್ಕಳು ಹಾಗೂ ಒಬ್ಬ ಹೆಣ್ಣು ಮಗುವಿನ ಕುಟುಂಬದಲ್ಲಿ ಜನಿಸಿದ ಅವರು ತಮ್ಮ ಬಾಲ್ಯವನ್ನು ಸರಳ ಗ್ರಾಮೀಣ ವಾತಾವರಣದಲ್ಲಿ ಕಳೆದರು ಶಿಡ್ಲಘಟ್ಟ ನಗರದ ಸರಸ್ವತಿ ವಿದ್ಯಾಸಂಸ್ಥೆಯಲ್ಲಿ ಹತ್ತನೇ ತರಗತಿಯ ತನಕ ವಿದ್ಯಾಭ್ಯಾಸ ಮಾಡಿ ಬಾಲ್ಯದಲ್ಲಿಯೇ ಸಾರ್ವಜನಿಕ ಬದುಕಿಗೆ ಚಿರಪರಿಚಿತರಾದರು ತಮ್ಮ ಚಿಕ್ಕಪ್ಪ ಎನ್ ಕೃಷ್ಣಪ್ಪ ತಾಲೂಕು ಸೊಸೈಟಿ ಅಧ್ಯಕ್ಷ ಅವರ ಮಾರ್ಗದರ್ಶನದಿಂದಲೇ ರಾಜಕೀಯ ಪ್ರವೇಶ ಮಾಡಿದ ಅವರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಮೆಚ್ಚಿ ಕೃಷ್ಣ ಬೈರೇಗೌಡರ ರಾಜಕೀಯ ಅನ್ಯಾಯಗಳಾಗಿ ಬೆಳೆಯಲು ಪ್ರಾರಂಭಿಸಿದರು ಮಾರಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಎರಡು ಸಲ ಆಯ್ಕೆಯಾದ ನಂತರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜ ಸೇವೆಯನ್ನು ಮಾಡುತ್ತಾ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲ ಬಾರಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಹತ್ತು ಸಾವಿರದ ಐನೂರು ಮತಗಳನ್ನು ಪಡೆದು ಮೂರನೇ ಸ್ಥಾನ ಗಳಿಸಿದರು ಸೋತರು ದೃತಿಗೆಡೆದ ಕ್ಷೇತ್ರದ ಜನರ ಸೇವೆಯನ್ನು ಮುಂದುವರಿಸುತ್ತಾ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಪಕ್ಷದ ಪರವಾಗಿ ಕೆಲಸ ಮಾಡುತ್ತಾ ಬಂದ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ವಂಚಿತರಾಗಿ ಪಕ್ಷೇತರರಾಗಿ ಮತ್ತೆ ಸ್ಪರ್ಧಿಸಿ ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಜೆಡಿಎಸ್ ಪಕ್ಷಕ್ಕೆ ಪ್ರಬಲ ಪೈಪೋಟಿ ನೀಡಿ ಎರಡನೇ ಸ್ಥಾನ ಪಡೆದು ಕ್ಷೇತ್ರದಲ್ಲಿ ಗಟ್ಟಿಯಾದ ಹೋರಾಟ ನಡೆಸಿದರು ನಂತರ ಅವರ ಸಂಘಟನೆಯನ್ನು ಕಾಂಗ್ರೆಸ್ ಪಕ್ಷವು ಲೋಕಸಭಾ ಚುನಾವಣೆಯಲ್ಲಿ ಬಳಸಿಕೊಳ್ಳಲು ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಸಿ ಸುಧಾಕರ್ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಸಿಕೊಂಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ಮಾಜಿ ಶಾಸಕ ವಿ ಮುನಿಯಪ್ಪ ಹಾಗೂ ಶಹಿಧಾರ್ ಮುನಿಯಪ್ಪ ಅವರ ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ ಬಲವರ್ಧನೆಗೆ ಶ್ರಮಿಸಲು ತಿಳಿಸಿರುತ್ತಾರೆ ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳ ಕಾಲ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿರುವ ಅವರು ಜನರ ಸೇವೆ ನನ್ನ ಧ್ಯೇಯ ಎಂಬ ತತ್ವದೊಂದಿಗೆ ಬದುಕುತ್ತಿದ್ದಾರೆ ಪುಟ್ಟು ಆಂಜನಪ್ಪ ಅವರು ಆರೋಗ್ಯ ಸೇವೆಗಳು ಮನೆ ಮನೆಗೂ ತಲುಪಿದೆ ಉಚಿತ ಆರೋಗ್ಯ ಶಿಬಿರಗಳು ಕೋವಿಡ್ ಸಮಯದಲ್ಲಿ ಔಷಧಿ ಮಾಸ್ಕ್ ಸ್ಯಾನಿಟೈಸರ್ ತರಕಾರಿ ಹಾಗೂ ದಿನಸಿ ಕಿಟ್ ವಿತರಣೆ ಸರ್ಕಾರಿ ಆಸ್ಪತ್ರೆಗೆ ಮೆಡಿಸನ್ ಹಾಗೂ ಆಕ್ಸಿಜನ್ ಸಿಲಿಂಡರ್ ಕೊಡುಗೆ ನೀಡಿ ಜನರ ಮೆಚ್ಚುಗೆಗೆ ಪಾತ್ರರಾದರು ಶಿಕ್ಷಣದಲ್ಲಿ ಕ್ರಾಂತಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಟಿ ವಿ ಮೊಬೈಲ್ ಸ್ಮಾರ್ಟ್ ವಾಚ್ ವಿತರಣೆ ಪ್ರತಿ ವರ್ಷ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಗೌಡ್ನಹಳ್ಳಿಯ ಸರ್ಕಾರಿ ಶಾಲೆಗೆ ಸಮವಸ್ತ್ರ ಹಾಗೂ ಬಸ್ ಕೊಡುಗೆ ನೀಡಿದರು ಮಹಿಳಾ ಸಬಲೀಕರಣಕ್ಕಾಗಿ ಉಚಿತ ಒಳಗೆ ಯಂತ್ರ ವಿತರಣೆ ಮೂಲಕ ಆರ್ಥಿಕ ಸ್ವಾವಲಂಬನೆಗೆ ನಾಂದಿ ಹಾಕಿದರು ಧಾರ್ಮಿಕ ಸಾಂಸ್ಕೃತಿಕ ಕೊಡುಗೆಗಳು ದೇವಾಲಯಗಳು ಚರ್ಚ್ ದರ್ಗಾಗಳಿಗೆ ಆರ್ಥಿಕ ನೆರವು ತಲಕಾಯಲ ಬೆಟ್ಟ ಹಾಗೂ ಬ್ಯಾಟರಾಯನ ಸ್ವಾಮಿ ದೇವಸ್ಥಾನಗಳಲ್ಲಿ ನೂರ ಒಂದು ಸಾಮೂಹಿಕ ಮದುವೆಗಳು ಮಾಡಿ ಬಡವರ ಮನೆ ಮಾತಾದರು ತಲಕಾಯಲ ಬೆಟ್ಟಕ್ಕೆ ರಸ್ತೆ ನಿರ್ಮಾಣ ಉರ್ಕೊಂಡ ಗ್ರಾಮಕ್ಕೆ ಹದಿನೈದು ಕಿಲೋಮೀಟರ್ ರಸ್ತೆ ನಿರ್ಮಾಣ ಹಲವು ಹಳ್ಳಿಗಳಿಗೆ ಸಿಎಸ್ಆರ್ ನಿಧಿಯಿಂದ ವಾಟರ್ ಫಿಲ್ಟರ್ ಸೋಲಾರ್ ವಿದ್ಯುತ್ ವ್ಯವಸ್ಥೆ ಗ್ರಾಮಗಳ ಅಭಿವೃದ್ಧಿಪಡಿಸಿ ಧೀಮಂತ ನಾಯಕರಾದ ಬಡವರ ಮದುವೆಗಳಿಗೆ ಆರ್ಥಿಕ ನೆರವು ನಗರದಲ್ಲಿನ ಬಡ ಮುಸ್ಲಿಂ ಕುಟುಂಬಗಳಿಗೆ ಸಹಾಯ ತಮ್ಮ ಕಾರ್ಯಗಳಿಂದಲೇ ಜನಸೇವಕ ಎಂಬ ಹೆಸರನ್ನು ಗಳಿಸಿರುವ ಪುಟ್ಟು ಆಂಜನಪ್ಪ ಅವರು ಪ್ರತಿಯೊಬ್ಬರ ಮನೆಗೂ ತಲುಪುವಂತಹ ಸೇವಾ ಚಟುವಟಿಕೆಗಳಿಂದ ಜನಪ್ರಿಯರಾಗಿದ್ದಾರೆ ರಾಜಕೀಯದಲ್ಲಿ ಸ್ಪರ್ಧಿಸಿ ಯಶಸ್ಸು ವಿಫಲತೆಗಳನ್ನು ಕಂಡರೂ ಅವರ ಸೇವಾ ಮನೋಭಾವದಿಂದ ಜನಪ್ರಿಯತೆ ಮೂಲವಾಗಿದೆ ಇಂದು ಸಮಾಜ ಸೇವೆಯನ್ನು ಬದುಕಿನ ಧ್ಯೇಯವಾಗಿಸಿಕೊಂಡಿರುವ ಕ್ಷೇತ್ರದ ನೂರಾರು ಬಡವರ ಬಾಳಿಗೆ ಬೆಳಕು ತಂದಿರುವ ಜನಪ್ರಿಯ ಮುಖಂಡ ಪುಟ್ಟು ಆಂಜನಪ್ಪ ಅವರ ಹುಟ್ಟುಹಬ್ಬವನ್ನು ತಮ್ಮ ಅಭಿಮಾನಿಗಳು ಅರ್ಥಪೂರ್ಣವಾಗಿ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಅನ್ನ ಜೊತೆಗೆ ನಗರದ ಅಂಧ ಮಕ್ಕಳ ಆಶಾಕಿರಣ ಶಾಲೆಯಲ್ಲಿ ಮಕ್ಕಳ ಜೊತೆ ಕೇಕ್ ಕತ್ತರಿಸಿ ಸಮವಸ್ತ್ರ ವಿತರಣೆ ಮಾಡಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಜನಸೇವೆಯ ಪ್ರತೀಕ ಜನಪ್ರಿಯ ನಾಯಕ ಪುಟ್ಟು ಆಂಜನಪ್ಪ ಅವರಿಗೆ ತಮ್ಮ ಅಭಿಮಾನಿಗಳು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳ ಸುರುಮಲೆ ಕೋರಿದರು ಈ ಸಂದರ್ಭದಲ್ಲಿ ಗೌಡ್ನಹಳ್ಳಿ ಮಂಜುನಾಥ್ ಕುಡಿಹಳ್ಳಿ ಚಂದ್ರಣ್ಣ ರಾಜ್ಕುಮಾರ್ ಸಾದಿಕ್ ಮುರಳಿ ಅಶ್ವಥ್ ರೆಡ್ಡಿ ಸೀತಹಳ್ಳಿ ಮಂಜುನಾಥ್ ದೇವರಾಜ್ ಮುಂಡರಾಜ ದಾಮೋದರ್ ಬೂದಾಳ ವರದರಾಜ್ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಚಿದಾನಂದಮೂರ್ತಿ ರವಿಚಂದ್ರ ರಾಮಾಂಜನೇಯ ವೇಣು ಆನಂದ್ ಸಾದಿಕ್ ರಮೇಶ್ ಗೌಸ್ಕಾನ್ ಇತ್ತಲಹಳ್ಳಿ ಸುರೇಶ್ ಮಧು ಕೃಷ್ಣಪ್ಪ ಅಪ್ಪಾಜಿಗೌಡ ಮುನಿರಾಜ್ ಪಾಷ ಅಪ್ಸರ್ ಪಾಷಾ ರವಿ ಹರೀಶ್ ಬಕ್ರಾಬಾಬು ಸಂತೋಷ್ ಮುಕ್ಕೂರು ದೇವರಾಜ್ ಮಝರ್ ಮಹೇಶ್ ಹಾಗೂ ಪುಟ್ಟು ಆಂಜನಪ್ಪ ಅಭಿಮಾನಿಗಳು ಹಾಜರಿದ್ದರು ವರದಿ ಗೊರಮಡುಗು ಮೈತ್ರಿ ಲೋಕೇಶ್ ಕನ್ನಡ ಮಾಹಿತಿ ನ್ಯೂಸ್ ಶಿಲ್ಘಟ್ಟ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪ ಅಣ್ಣನವರ ಹುಟ್ಟಿದಬ್ಬನ ಇವತ್ತು ವಿಶೇಷವಾಗಿ ಮಕ್ಕಳ ಒಂದು ಶಾಲೆಯಲ್ಲಿ ಮುಟ್ಟಿದಬ್ಬನ ಆಚರಣೆ ಇದ್ದೀವಿ ಅದರ ಪ್ರಯುಕ್ತ ಮಕ್ಕಳಿಗೆ ಇವತ್ತು ಬಟ್ಟೆ ಊಟ ಇದರ ಸಹ ಇಲ್ಲ ನಮ್ಮ ಇವತ್ತೇನು ಪುಟ್ಟು ಆಂಜನಪ್ಪ ಅವರ ಬರ್ತ್ಡೇ ಪ್ರಯುಕ್ತ ನಮ್ಮ ಶಿಲ್ಗಟ್ಟ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ಆಂಜನಪ್ಪ ಹೆಸರು ಹೇಳುತ್ತಾ ಇವತ್ತು ಆಶಾ ಕಿರಣದ ಕಾಂಗ್ರೆಸ್ ಮುಖಂಡ ಪುಟ್ಟ ಆಂಜನಪ್ಪ ಅವರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಆಶಾ ಕಿರಣ ಮಕ್ಕಳು ಇವತ್ತು ಅವರು ಪಾಪ ಇದ್ರ ಬಗ್ಗೆ ನಾವು ಮಾತಾಡುವಂಥ ನೋವಾಗುತ್ತೆ ಅವರ ತಂದೆ ತಾಯಿ ಎಲ್ಲೋ ಇರ್ತಾರೆ ಆದರೆ ಅವ್ರ ಜೊತೆ ನಾವು ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರೆ ನಿಜವಾಗ್ಲೂ ಸಮಾಜಕ್ಕೊಂದು ಅರ್ಥ ಹೋಗುತ್ತೆ ಹಾಗೂ ಈ ಕ್ಷೇತ್ರ ಜನರೆಲ್ಲರೂ ಕೇಳ್ಕೊಂತೀವಿ ದಯವಿಟ್ಟು ಕ್ಷೇತ್ರದಲ್ಲಿ ಎಲ್ಲರೂ ಯಾವುದೇ ಮಕ್ಕಳ ಬರ್ತ್ಡೇ ಆಗಲಿ ಮಕ್ಕಳಿಗೆ ಏನೋ ಒಂದು ಕಾರ್ಯಕ್ರಮ ಆದರೆ ಇಂತಹ ಕಡೆ ಬಂದು ಮಾಡಿದ್ರೆ ನಿಮ್ಮ ಮಕ್ಕಳಿಗೂ ನಿಜವಾಗ್ಲೂ ಏನು ನಮ್ಮ ಅಪ್ಪ ಅಮ್ಮ ನಮಗೆ ಏನು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಗೌರವ ಕೊಡ್ತಾ ಇದಾರೆ ಅನ್ನೋ ವ್ಯಾಲ್ಯೂ ವ್ಯಾಲ್ಯೂಗಳು ಕೇಳಿದೆ ಎಲ್ಲರೂ ಈ ಕ್ಷೇತ್ರದ ತಮ್ಮ ಮಕ್ಕಳ ಬರ್ತ್ಡೇ ಮನೆಯಲ್ಲಿ ಏನು ಸೆಲೆಬ್ರೇಷನ್ ಮಾಡ್ತಾರೆ ಅದರಲ್ಲಿ ಅರ್ಧದಷ್ಟಾದರೂ ಇಲ್ಲಿ ಬಂದು ಇಲ್ಲಿರೋ ಮಕ್ಕಳಿಗೆ ಒಂದು ಕೇಕ್ ಕಟ್ ಮಾಡಿಸೋ ಮುಖಾಂತರ ಆಚರಣೆ ತುಂಬ ಒಳ್ಳೆಯದಾಗುತ್ತೆ ಹಾಗೂ ಹುಟ್ಟು ಅಂಜನಪ್ಪನವರು ಏನು ಈ ಸಮಾಜ ಶಿಲಘಟ್ಟಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತಾ ಇದ್ದಾರೆ ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಜೊತೆಗೆ ಈ ಕ್ಷೇತ್ರ ಅಧಿಕಾರ ಸಮೇತ ಸಿಕ್ಕಿದರೆ ಮಾತ್ರ ಈ ಕ್ಷೇತ್ರವನ್ನು ಅವರು ರಾಮರಾಜ್ ಮಾಡಲು ಹೊರಟಿದ್ದಾರೆ ಅದಕ್ಕೆ ನಾವು ಕೈ ಜೋಡಿಸಂಗೆ ನಾನು ಕೇಳುತ್ತಾ ಮತ್ತೊಮ್ಮೆ ಅವರಿಗೆ ದೇವರ ಆರೋಗ್ಯ ಐಶ್ವರ್ಯ ತಾಲೂಕು ಹೃದಯ ಹೇಳ್ತಾ ಆರ್ಥಿಕ ಶುಭಾಶಯಗಳು ಅವರ ಕುಟುಂಬಕ್ಕೆ ಐಶ್ವರ್ಯ ಕೊಟ್ಟು ದೇವರು ಸದಾಕಾಲ ಕಾಪಾಡಲು ಅಂತ ನಾವು ನಮ್ಮ ತಾಲೂಕಿನ ಜನಪ್ರಿಯ ನಾಯಕರಾದ ಶ್ರೀಮಾನ್ ಇಂದು ಅಂಜಿನಪ್ಪನವರಿಗೆ ಈ ಒಂದು ಹುಟ್ಟೋಕ ಶುಭಾಶಯಗಳು ಹುಟ್ಟು ಆಗಿಡಪ್ಪನವರಿಗೆ ಹುಟ್ಟು ಹಬ್ಬದ ಶುಭಾಶಯವನ್ನು ಕೋರುತ್ತಾ ಇದೇ ರೀತಿ ನೂರಾರು ಕಾಲ ಸುಖಕರವಾಗಿ ಆ ದೇವರು ಇಡಬೇಕಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅದೇ ರೀತಿ ಇವತ್ತು ಏನು ಈ ಹುಟ್ಟುಹಬ್ಬದ ಪ್ರಯುಕ್ತ ಈ ವರ್ಷನೇ ಅಲ್ಲ ಪ್ರತಿ ವರ್ಷ ಅವರು ಇದ್ದಷ್ಟು ದಿವಸನೂ ಇದೇ ರೀತಿ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇಡೀ ನಮ್ಮ ತಾಲೂಕಿನ ಜನತೆಗೆ ಒಳ್ಳೆಯದನ್ನು ಬಯಸುತ್ತಾ ಅವರು ಆರೋಗ್ಯವಾಗಿರ್ಬೇಕಂತ ದೇವರಲ್ಲಿ ಮನವಿ ಆಂಜನವರಿಗೆ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಚಿನ್ನದ ಮನುಷ್ಯ ಸಮಾಜ ಸೇವಕರಾದ ಪುಟ್ಟ ಆಂಜನಪ್ಪನವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಆರೋಗ್ಯ ಕೊಟ್ಟು ಇನ್ನ ಈ ತಾಲೂಕಿಗೆ ಹೆಚ್ಚು ಸೇವೆ ಮಾಡುವಂತ ಭಾಗ್ಯ ಕೊಡಲಿ ಅಂತ ಅವರು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ ಹುಟ್ಟು ಹಣವನ್ನು ಅವರಿಗೆ ಇಲ್ಲಿ ಹುಟ್ಟು ಹಬ್ಬದ ಶುಭಾಶಯ ಕೊಡ್ತಾ ಏನು ನಲವತ್ತೈದನೇ ವರ್ಷದ ಆಂತ್ರಿಕ ಶುಭಾಶಯವನ್ನು ಕೊಡ್ತಾ ಕುಟುಂಬಕ್ಕೆ ಕೆಲವರು ಅನ್ನ ಮಾತ್ರ ಭಾರತದಲ್ಲಿ ಕಾಪಾಡಲಿ ಅಂತ ಸದಾಕಾಲ ಆಚೆ ಅವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿನ ಸನ್ಮಾನ ಶ್ರೀ ಆಂಜನಪ್ಪ ಪುಟ್ಟಣ್ಣವ್ರದ್ದು ನಲವತ್ತೆಂಟರ ಹುಟ್ಟುಹಬ್ಬವನ್ನು ಅಬ್ಬರಿಯಿಂದ ಶಿಲೆ ತಾಲೂಕಿನಲ್ಲಿ ಆಚರಣೆ ಮಾಡಲಾಗಿದೆ ಇವತ್ತಿನ ದಿನ ಶಿಡ್ಲೇಟ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಎಲ್ಲ ಆಸ್ಪತ್ರೆಯಲ್ಲಿರುವಂಥ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಊಟದ ವ್ಯವಸ್ಥೆ ಒಂದು ಡೇಳಿಯಲ್ಲಿ ಅಂತ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡುತ್ತಿದೆ ತುಂಬ ಚೆನ್ನಾಗಿ ಇವತ್ತು ಎಲ್ಲ ನಮ್ಮ ಮುಖಂಡರು ಸೇರಿ ಇವತ್ತು ಎಲ್ಲರೂ ಸೇರಿ ಅವತ್ತು ಇವತ್ತು ದಿನ ಚೆನ್ನಾಗಿ ಅಲ್ಲಿ ಆಶ್ರಯ ಮಾಡಿ ಅವರಿಗೆ ಹಣ್ಣು ಹಂಪಲು ಕೊಟ್ಟು ಮಾಡಿ ಬಂದಿದ್ದೀವಿ ಮತ್ತು ಇನ್ನೊಂದು ಆಶಾ ಕಿರಣ ಅಂತ ಶಿಲ್ಲಟ್ಟ ನಗರದ ಹೃದಯ ಭಾಗದಲ್ಲಿ ಇದೆ ಅವರಿಗೆ ಮಕ್ಕಳಿಗೆ ಅನ್ನ ಮಕ್ಕಳಿಗೆ ಒಂದು ವಸ್ತ್ರ ಬಟ್ಟೆಗಳನ್ನು ನೀಡುತ್ತಾ ಮತ್ತು ಅವರಿಗೆ ಹಣ್ಣು ಹಂಪಲು ನೀಡುತ್ತಾ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ ತುಂಬ ಈ ಕಳೆದ ಹದಿನೈದು ವರ್ಷದಿಂದ ನಾವು ಸತತವಾಗಿ